Hello hi guys, welcome back to my YouTube channel. ನಾನು ನಿಮ್ಮ ರಕ್ಷಿತಾ. ಇವತ್ತು ನಮ್ಮ ವ್ಲಾಗಲ್ಲಿ ಕೆಲವು ಪ್ರಾಡಕ್ಟ್ಸ್ನ ನಾನು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದೆ. ಕೆಲವೊಂದು ಪ್ರಾಡಕ್ಟ್ಸ್ ಬೇಕಿತ್ತು. ಸೊ ಇವತ್ತು ಒಂದೇನು ಪ್ರಾಡಕ್ಟ್ ಬಂದಿದೆ, ಆ ಪ್ರಾಡಕ್ಟ್ನ ಜಸ್ಟ್ ಹಾಗೆ ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಕಾಲ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ಹೊಸ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ that ನಿಮ್ಮ ವೀಡಿಯೋ ನನ್ನ ವೀಡಿಯೋಸ್ನ ನೀವು ರೆಗ್ಯುಲರಾಗಿ ವಾಚ್ ಮಾಡ್ಬೋದು. Then ಈ ವಿಡಿಯೋ ಇಷ್ಟ ಆದರೆ don't forget to like, share and comment. ನಿಮ್ಮ support is very important. And ವಿಡಿಯೋನ ಪೂರ್ತಿ ಎಂಡ್ ತನಕ ನೋಡಿ ಅಂತ ಹೇಳ್ತಾ ಇವತ್ತು ನಾವು ವಿಡಿಯೋನ ಶುರು ಮಾಡೋಣ. ಸೊ ಟಿ ವಿ ಓಡ್ತಾ ಇದೆ, ನಾನು ಟಿ ವಿ ನೋಡ್ತಾ ಇದ್ದೇನೆ. ಸ್ಕೂಲಿಂದ ಬಂದು ಟಿ ವಿ ನೋಡ್ತಾ ಇದ್ದೆ, ಮಲಗಿದ್ದ ಮಲಗಿದ್ದು ಟಿ ವಿ ನೋಡ್ತಾ ಇದ್ದೆ. ನಾನು ವಿಡಿಯೋ ಶುರು ಮಾಡ ಅಂತ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಎದ್ಬಿಟ್ಟ. It's okay, ಏನು ಮಾಡೋಕ್ಕಾಗಲ್ಲ, it happens. So first product ಇರೋದೇ ಒಂದು ಪ್ರಾಡಕ್ಟು ಇವತ್ತು, ಅದೇ ಫಸ್ಟ್ ಪ್ರಾಡಕ್ಟು. ಇದೊಂದು ಪ್ಲಾಸ್ಟಿಕ್ಕು ಫ್ರಿಜ್ಜಲ್ಲಿರುವಂಥ ಕಂಟೈನರ್. ಇದರಲ್ಲಿ ಎರಡು ಕಡೆ ಬರುತ್ತೆ. ಸೊ ಎರಡು ಥರ ವೆಜಿಟೇಬಲ್ಸ್ ಒಂದೇ ಬಾಕ್ಸಲ್ಲಿ ಸ್ಟೋರ್ ಮಾಡ್ಬೋದು. ಸೊ ಚೆನ್ನಾಗಿದೆ ಪ್ಲಾಸ್ಟಿಕ್ಕು. ಮುಚ್ಚಳ ಕೂಡ, ಕ್ಯಾಪ್ ಕೂಡ ಇದೆ. ಆ್ಯಂಡ್ ಈ ಥರ ಚಿಕ್ಕದಾಗಿ ಒಂದೇ ಒಂದು ಬುಟ್ಟಿ ಥರ ಇದೆ. ಎಷ್ಟು ಕ್ಯೂಟ್ ಆಗಿದೆ ಅಂತಂದರೆ ನನಗಂತೂ ತುಂಬ ಇಷ್ಟ ಆಯಿತು ಪ್ರಾಡಕ್ಟು. ಸೊ ಹಾಗೆ ನಿಮಗೂ ಶೇರ್ ಮಾಡಿದ್ರೆ ಓನ್ಮಾ ಓಕೆ welcome. ನಿಮಗೂ ಕೂಡ ಈ ಥರ ಒಂದು ಶೇರ್ ಮಾಡಿದ್ರೆ ಎಷ್ಟೋ ಜನ ನೋಡ್ತಾ ಇರ್ತೀರಾ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋಕ್ಕೆ ಸ್ಟೋರ್ ಸ್ಟೋರೇಜ್ ಬಾಕ್ಸ್ ಇರ್ಬೋದು, ಇಲ್ಲ ಕಂಟೈನರ್ಸ್ ಇರ್ಬೋದು, ಆ ಥರ ಏನಾದರೂ. ಇವಾಗ ನಮಗೂ ಮನೇಲಿ ಒಂದೇ ಥರ ಪ್ರಾಡಕ್ಟ್ಸ್ನ ನೋಡಿ ನೋಡಿ ಬೋರ್ ಆಗ್ತಾ ಇರುತ್ತೆ. ಸೊ ಅವಾಗವಾಗ ನಾನು ಏನಾರು ಒಂದು ಮಾಡ್ತಾ ಇರ್ತೀನಿ. ಹಾಗೆ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಮನೇಲಿ ಐಟಮ್ಸ್ಗಳನ್ನ ಜಾಸ್ತಿ ಸ್ಟೋರ್ ಮಾಡ್ಕೊತೀನಿ. ಸೊ ಸೊ ಇದು ಇವತ್ತು ಬಂದಿರೋಂಥ ಪ್ರಾಡಕ್ಟ್. ಇನ್ನು ಹಲವಾರು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದೀನಿ, ನೋಡೋಣ ಬಂದಮೇಲೆ ನಿಮಗೆ ನಾನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ಇದು ಮುಂಚೆನೇ ನಾನು ಆರ್ಡರ್ ಮಾಡಿದ್ದೆ. ಆಲ್ಮೋಸ್ಟ್ ಇದೊಂದು ಏಯ್ಟ್ ನೈನ್ ಮಂತ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದರಲ್ಲಿ ನಾವು ಎಲ್ಲ ವೆಜಿಟೇಬಲ್ಸ್ನ ಸ್ಟೋರ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಕ್ಯಾರೆಟು, ಬೀನ್ಸು, ಕೊತ್ತಂಬರಿ, ಪುದೀನ, ಲೆಮನ್, ಬೇಕಾದ್ರೆ ಎಗ್ಗು ಎಲ್ಲನೂ ಈ ಥರ ಬಾಕ್ಸಲ್ಲಿ ಹಾಕಿಕ್ಕೋಬೋದು. ಮತ್ತು ಇದು ಟ್ರಾನ್ಸ್ಪರೆಂಟ್ ಇರೋದ್ರಿಂದ ನಾವು ಯಾವ ಬಾಕ್ಸಲ್ಲಿ ಏನು ಇಟ್ಟಿದ್ದೀವಿ ಅನ್ನೋದು ಕ್ಲಿಯರಾಗಿ ಗೊತ್ತಾಗತ್ತೆ. ಆ್ಯಂಡ್ ಇಂಥವೆಲ್ಲ ಪ್ರಾಡಕ್ಟ್ಸ್ ಮನೆಗೆ ಆ್ಯಕ್ಚುಲಿ ಬೇಕೇ ಬೇಕು, ತುಂಬ ಯೂಸ್ಫುಲ್ ಪ್ರಾಡಕ್ಟ್ಸ್ ಇದೆಲ್ಲ. ಬಟ್ ಪ್ಲಾಸ್ಟಿಕ್ಕು ಅನ್ನೋದೊಂದು ಬಿಟ್ಟರೆ ಯೂಸ್ಫುಲ್ಲು. ಇದರಲ್ಲಿ ಗ್ಲಾಸಲ್ಲೂ ಬರುತ್ತೆ, ಬಟ್ ಗ್ಲಾಸಲ್ಲೂ ನಾವು ರೆಗ್ಯುಲರಾಗಿ ಯೂಸ್ ಮಾಡೋಕ್ಕಾಗಲ್ಲ, because ತುಂಬ ಡೆಲಿಕೇಟೆಡಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ನಾವು ಮಾರ್ನಿಂಗ್ಸು ಅರ್ಜೆನ್ಸಿನಲ್ಲಿ ನಾವು ಕೆಲಸ ಮಾಡೋದ್ರಿಂದ ಗ್ಲಾಸ್ ಎಲ್ಲ ನಮ್ಗೆ ವರ್ತಿಲ್ಲ. I mean ನನಗೆ ಪರ್ಸ್ನಲಿ ವರ್ತಿಲ್ಲ. ನಾನು ಸ್ವಲ್ಪ ಹಂಗೆ ಹಿಂಗೆ ಹಿಂಗೆ ಬೀಳಿಸ್ಕೊಂಡು ಮೇಂಟೈನ್ ಮಾಡೋದು ತುಂಬ ಕಷ್ಟ. ಹಾಗಾಗಿ ಸೊ ಇದಕ್ಕೆ ನಾನು ಈ ಥರ ಒಂದು ಕಂಟೈನರು ಇಲ್ಲ ಫ್ರಿಡ್ಜ್ ಸ್ಟೋರೇಜ್ಗೆಲ್ಲ ಪ್ಲಾಸ್ಟಿಕ್ಸು ಇಲ್ಲ ಅಂದರೆ ವೆಜಿಟೇಬಲ್ ಸ್ಟೋರೇಜ್ ಮಾಡೋಕ್ಕೆ ಅಂತಲೇ ಒಂದು ಬ್ಯಾಗ್ ಬರುತ್ತೆ. ನಾನು ಅದು ಸಹ ಟ್ರೈ ಮಾಡಿದ್ದೆ, ಅದೇನು ನನಗೆ ಅಷ್ಟು ಕಂಫರ್ಟೇಬಲ್ ಅನಿಸಿಲ್ಲ. ಅದು ನಾನು ಆಲ್ರೆಡಿ ಅದು ಎಲ್ಲಿ ಬಿಸಾಡಿದ್ದೀನೋ ಗೊತ್ತಿಲ್ಲ. But this is really worth. ಇದು ನಾನು ಯೂಸ್ ಮಾಡ್ತಾ ಇರೋದಕ್ಕೇ ನಾನು ಈ ಥರನೂ ಕೂಡ ತರಿಸ್ದೆ. ಇದು ಹೊಸ್ದಾಗಿ ಬಂದಿತ್ತು, ನೋಡೋಣ. ಫಾರ್ ಎಕ್ಸಾಂಪಲ್ ಬಟಾಣಿ ಇಲ್ಲ ಏನಾರ ವೆಜಿಟೇಬಲ್ಸ್ನ ಬೇಕಾದ್ರೆ ನಾವು ಚಾಪ್ ಮಾಡಿ ಕೂಡ ಸ್ಟೋರ್ ಮಾಡ್ಬೋದು. It easy to use. And ಇದು ಇರೋದ್ರಿಂದ ಇದರಲ್ಲೇ ನಾವು ಬೇಕಾದ್ರೆ ವಾಶ್ ಕೂಡ ಮಾಡ್ಕೋಬೋದು ಏನಾರ ಚಾಪ್ ಮಾಡಿ ಇಟ್ಮೇಲೆ. ನೋಡೋಣ, ನೆಕ್ಸ್ಟ್ ಪ್ರಾಡಕ್ಟ್ಸ್ ಬಂದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಪ್ಲೀಸ್ ವೀಡಿಯೋಸ್ ವೀಡಿಯೋನ ಎಂಡ್ ತನಕ ನೋಡಿ, ಆಮೇಲೆ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮ್ಮ ವೀಡಿಯೋಸ್ ರೀಚ್ ಆಗ್ತಿದೆ, ಎಲ್ಲರಿಗೂ ಇಷ್ಟ ಆಗ್ತಾಯಿದೆ ಅನ್ನೋದು ನನಗೂ ಗೊತ್ತಾಗತ್ತೆ.
ಆ್ಯಕ್ಚುಲಿ ಏನು ಗೊತ್ತಾ ಗಾಯ್ಸ್, ನಿಮ್ಗೊಂದು ಸೀಕ್ರೆಟ್ ಹೇಳ್ತೀನಿ. ಸೀಕ್ರೆಟ್ ಅನ್ನೋದಕ್ಕಿಂತ ಇವತ್ತು ಏನಾಯಿತು ಗೊತ್ತಾ, ನನ್ನ ಹಸ್ಬೆಂಡು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ. ಕೋಪ ಯಾಕೆ ಮಾಡ್ಕೊಂಡಿದ್ದಾರೆ ಅಂತಲೇ ಗೊತ್ತಿಲ್ಲ. ಮುದ್ದು ಅನ್ಕೊಂಡು ಎತ್ಕೊಂಡು ಹೋದರು. ನಾನು ಯೋಚನೆ ಮಾಡಿದೆ, ನಾನು ಕೋಪ ಮಾಡ್ಕೊಳ್ಳೋ ಥರ ನಾನು ಏನು ಮಾಡಿದೆಪ್ಪ ಅಂತ. ನೀನು ತಲೆ ಓಡಿಲ್ಲ. ಮೂರುವರೆ ಆಯಿತು ಟೈಮು, ಹೊಟ್ಟೆ ಕಾವು ಕಾವು ಅಂತಿದೆ. ಅವ್ರು ಕೋಪ ಮಾಡ್ಕೊಂಡ್ರು ಅಂತ ನಾನು ಊಟ ತಿಂದೇ ಇರ್ತೀನಿ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಬಟ್ the thing is, ಮತ್ತು ಜ್ಯೂಸ್. ಈಗ ಅವ್ರು ಕೋಪ ಮಾಡ್ಕೊಂಡಿದ್ದಾರೆ ಅಂತ ನಾನು ಖಾಲಿ ಹೊಟ್ಟೆಲಿ ಕುತ್ಕೊಳ್ಳ ಇಲ್ಲ ಅಲ್ಲ. ಕೋಪ ಮಾಡ್ಕೊಂಡಿರೋರು ಕುತ್ಕೊಂಡು ಮಾತಾಡಿಕೊಂಡು ಸಾಲ್ವ್ ಮಾಡ್ಕೋಬೇಕು. ಮುಖ ಅಂತ ಎತ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋಕ್ಕಾಗತ್ತೆ? ಆ್ಯಕ್ಚುಲಿ ಇನ್ನೊಂದೇನು ಗೊತ್ತಾ, ಇವಾಗ ಅವ್ರು ಏನಾದ್ರು ಈ ವಿಡಿಯೋ ನೋಡಿದ್ರೆ ಕೋಪ ಎಲ್ಲ ಕಮ್ಮಿ ಆಗ್ಬಿಡುತ್ತೆ. It's okay, it all happens. Busy busy pizza book ಮಾಡಿದ್ದೀನಿ ಆ್ಯಂಡ್ ಪುಷ್ಪರಾಜ್ ಟು ನೆಟ್ಫ್ಲಿಕ್ಸಲ್ಲಿ ಹಾಕ್ಕೊಂಡು ನೋಡ್ತಾ ಇದ್ದೀನಿ. ಓಕೆನಾ, ಸಖತ್ತಾಗಿ ಎಂಜಾಯ್ ಮಾಡ್ತೀನಿ. ಅವ್ರ ಕೋಪ ಹಾಗೇ ಇರಲಿ, ನಾನು ತಿಂದ್ಬಿಟ್ಟು ನನ್ನ ಹೊಟ್ಟೆನ ನನ್ನನ್ನು ಕೂಲ್ ಮಾಡ್ಕೊತೀನಿ. ಆ್ಯಕ್ಚುಲಿ ಇದೊಂದು ಹೆಲ್ದಿಯಾಗಿರೋ ಒಂದು ರಿಲೇಷನ್ಶಿಪ್. ಒಬ್ರು ಕೋಪ ಮಾಡ್ಕೊಂಡ್ರೆ ಒಬ್ರು ಈ ಥರ ಜಾಲಿಯಾಗಿ ಮೂಡಲ್ಲಿರಬೇಕು. ಇನ್ನೊಂದು ಏನು ಗೊತ್ತಾ, ಆ್ಯಕ್ಚುಲಿ ಜಾಸ್ತಿ ಜಗಳ ಆಡೋಳೆ ನಾನು. ಜಗಳ ಆಡ್ಕೊಂಡು ಮುನಿಸ್ಕೊಂಡು ಕೋಪ ಮಾಡ್ಕೊಂಡು ಇರ್ತೀನಿ. ಓಕೆ, ಆವಾಗ ನನಗೆ ಅವರು ಐಸ್ ಕ್ರೀಮು, ಚಾಕ್ಲೇಟು ಇಲ್ಲ ಆಚೆ ಕರ್ಕೊಂಡು ಕೂಲ್ ಮಾಡ್ತಾರೆ. ಈ ಕೋಪ ಅವರೇ ಮಾಡ್ಕೊಂಡಿದ್ದಾರೆ, ಬಟ್ ಹಾಗಂತ ನಾನು ಐಸ್ ಎಲ್ಲ ಇಡಲ್ಲ. ನಾನು ತಪ್ಪಿದರೆ ಇಡೋಣ, ತಪ್ಪಿಲ್ಲ ಇಲ್ಲ ಸುಮ್ಮನೆ ಮುಖ ಎತ್ಕೊಂಡು ಹೋದರೆ ನಾನು ಏನು ಮಾಡಲಿ ಹೇಳಿ ಅಲ್ವಾ? ಅದಕ್ಕೆ ಪಿಜ್ಜಾ ಆರ್ಡರ್ ಮಾಡಿಕೊಂಡು ತಿಂತಾಯಿದ್ದೀನಿ. ಈ ವಿಡಿಯೋ ನೋಡ್ತಾರೆ ಅಂತ ಗೊತ್ತು, ಸರಿನಾ? ನೋಡ್ಬಿಟ್ಟು ಸ್ಮೈಲ್ ಮಾಡ್ತಾರೆ ಅಂತಲೇ ಗೊತ್ತು. It's okay.
ಗಂಡ ಹೆಂಡತಿ ಅಂತ ಅಂದಮೇಲೆ ಕೋಪ ಮಾಡ್ಕೊಳ್ಳೋದು, ಜಗಳ ಆಡೋದು ಇಟ್ಸ್ ತುಂಬ ಕಾಮನ್. ಬಟ್ ನಾನೇ ತುಂಬ ಎನಿ ಟೈಮ್ ಜಗಳ ಮಾಡೋಳು, ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಜಗಳ ಮಾಡ್ತೀನಿ. ಆ್ಯಕ್ಚುಲಿ ಜಾಸ್ತಿ ನಾನು ಜಗಳ ಮಾಡಿರೋದಂತ ಬಂದರೆ ಬೇರೆಯವ್ರ ವಿಷಯಕ್ಕೇ ನಾನು ತುಂಬ ಸತಿ ಜಗಳ ಆಡಿದ್ದೀವಿ. ನನಗೆ ಒನ್ ಟೈಮ್ ರಿಲೈ ರಿಯಲೈಸ್ ಆಯಿತು, ನಮಗೋಸ್ಕರ ನಾವು ಯಾವತ್ತೂ ಜಗಳನೇ ಆಡಿಲ್ಲ, ಬೇರೆಯವ್ರಿಗೋಸ್ಕರ ನಾವೆಂತಕ್ಕೆ ಜಗಳ ಆಡಬೇಕು ಅಂತ ಹೇಳಿ ತುಂಬ ಅಂಡರ್ಸ್ಟ್ಯಾಂಡಿಂಗಲ್ಲಿ ಜೀವನ ಮಾಡ್ತಾಯಿದ್ದೀವಿ. ಸೊ ಅವರು ಅಷ್ಟೇ, ಅವ್ರು ನನ್ನ ಅರ್ಥ ಮಾಡ್ಕೊಂಡಿದ್ದಾರೆ, ನಾನು ಅವ್ರನ್ನ ಅರ್ಥ ಮಾಡ್ಕೊಂಡಿದ್ದೀನಿ. ಸೊ ನಮ್ಮಿಬ್ರು ನಮ್ಮಿಬ್ರದ್ದು ಬಾಂಡ್ ಹೀಗೆ ಇರಲಿ ಅಂತ ನಾನು ಖುಷಿ ಪಡ್ತೀನಿ. And I am so lucky to have him in my life. So ಅದಕ್ಕೆ ನಾನು ಇಷ್ಟು ಚೆನ್ನಾಗಿ ಗುಂಡು ಗುಂಡಿಗೆ ತಿನ್ಕೊಂಡು <laughs> ಒಂಥರ ಪಾಂಡ ಥರ ಆಗಿರೋದು. ಬಟ್ it's okay, ಯಾವಾಗಲೂ ಪ್ರೀತಿ ಮಾಡ್ಕೊಂಡೇ ಇರೋಕ್ಕಾಗಲ್ಲ. ಕೆಲವೊಂದು ಟೈಮ್ ಜಗಳ ಮಾಡಿಕೊಂಡು ಒಂದು ದಿನ ಎರಡು ದಿನ ಮಾತು ಬಿಟ್ಟು ಮೂರು ದಿ ಮೂರನೇ ದಿನಕ್ಕೆ ಮಾತಾಡಿದ್ರೆ ಇನ್ನೂ ಒಂಥರ ಪ್ರೀತಿ ಎಲ್ಲ ಜಾಸ್ತಿ ಆಗಿರುತ್ತೆ, ಇನ್ನೂ ಒಂಥರ ಖುಷಿ ಫೀಲ್ ಆಗುತ್ತೆ. ಆ್ಯಕ್ಚುಲಿ ಅವ್ರು ನನ್ನ ಮೇಲೆ ಕೋಪನೇ ಮಾಡ್ಕೊಳ್ಳಲ್ಲ ಪಾಪ. ಫಸ್ಟ್ ಟೈಮ್ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ, ಯಾಕೆ ಅಂತ ನನಗೆ ರೀಸನೇ ಗೊತ್ತಿಲ್ಲ, ಏನಾಯಿತು ಅಂತಲೂ ಗೊತ್ತಿಲ್ಲ. ಒಂದೊಂದು ಸತಿ ಹೊರಗಡೆ ಟೆನ್ಷನ್ ಇರುತ್ತೆ, ನನ್ನ ಮೇಲೆ ತೋರಿಸ್ಬಾರ್ದು ಅಂತಲೂ ಅವ್ರು ಆ ಥರ ಇರ್ತಾರೆ ಅಂತ ನಾನು ಹಂಗೆ ಅಂದ್ಕೊಂಡಿದ್ದೀನಿ. ಬಟ್ ನಿಜ ಗೊತ್ತಿಲ್ಲ ಏನಂತ ಹೇಳಿ. ಬಟ್ ಹಾಗಂತ ಕೋಪ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಏನು ತಿಂದೆ ಎಲ್ಲ ಇರೋಕ್ಕಾಗಲ್ಲ ಅಲ್ವಾ. ಇವಾಗ ಅವರು ಆಚೆ ಹೋಗಿರ್ತಾರೆ, ಕೆಲವು ಕ್ಲೈಂಟ್ಸ್ನೆಲ್ಲ ಮೀಟ್ ಮಾಡ್ತಾ ಇರ್ತಾರೆ, ಅವರು ತಿಂದಿರ್ತಾರೆ ಅನ್ನೋ ಒಂದು ಹೋಪ್ಸ್ ಇರುತ್ತೆ ನನಗೆ, ಅದು ನನಗೆ ಗೊತ್ತು. ಸೊ ಅದಕ್ಕೆ ನಾನೊಂದು ತ್ರೀ ತರ್ಟಿ ಮೇಲೆ ಆರ್ಡ್ರ್ ಮಾಡ್ಕೊಂಡು ತಿಂತಾ ಇರೋದು. ಸೊ ನಾವು ಯಾವತ್ತೂ ಜೋರು ಜೋರಾಗೆಲ್ಲ ಜಗಳ ನಾವು ಇಲ್ಲಿ ತನಕ ಯಾವತ್ತೂ ಆಡೇ ಇಲ್ಲ, ಟಚ್ ವುಡ್, ಆ ಥರ ಮುಂದಕ್ಕೂ ಆಗಬಾರ್ದು. ಈಗ ಹೇಗೆ ನಾವು ಖುಷಿ ಖುಷಿಯಾಗಿ ಸಂತೋಷದಿಂದ ಜೀವನ ಮಾಡ್ಕೊಂಡಿದ್ದೀವಿ ಹಾಗೇ ಇರಬೇಕು ಅಂತ ನಾನು ತುಂಬ ಇಷ್ಟಪಡ್ತೀನಿ. ಯಾಕಂತ ಅಂದರೆ ನಾನು ಅವ್ರನ್ನ ನೋಡಿ ನಾನು ಇಷ್ಟಪಡೋದು ಒಂದೇ ವಿಷಯ ಅಂತಂದರೆ ಅವ್ರು ಕೇರಿಂಗ್, ಸಿಕ್ಕಾಪಟ್ಟೆ ಕೇರ್ ಮಾಡ್ತಾರೆ, ಮಗು ಮಗು ಥರ ನೋಡ್ಕೊತಾರೆ, ಮನೆ ಕೆಲಸದಲ್ಲೂ ಅಷ್ಟೇ ತುಂಬ ಹೆಲ್ಪ್ ಮಾಡ್ತಾರೆ. ಲೈಕ್ ಫಿಫ್ಟಿ ಫಿಫ್ಟಿ, ಅವ್ರು ಫಿಫ್ಟಿ ನಾನು ಫಿಫ್ಟಿ, ಇಬ್ಬರು ನೀನು ಮಾಡು ನಾನು ಮಾಡು ಅಂತ ನಾವು ಯಾವತ್ತೂ ಕಿತ್ತಾಡಲ್ಲ. ಒಂದಿನ ನನಗೇನಾದ್ರು ತೀರಾ ಮನ ಹುಷಾರೇ ಇಲ್ಲ ಅಂತ ಅಂದಾಗ ಪ್ರತಿಯೊಂದು ಟಾಪ್ ಟು ಬಾಟಮ್ ಪ್ರತಿಯೊಂದು ಕೆಲಸ ಅವ್ರು ಮಾಡ್ತಾರೆ. ಅವ್ರಿಗೆ ಒಂದು ಏನಂತಂದರೆ ಕುಕ್ಕಿಂಗ್ ಬರಲ್ಲ, ಮ್ಯಾಗಿ ಮಾಡೋದು, ಬಿಸಿ ರೈಸ್ ಮಾಡೋದು ಅದು ಬರುತ್ತೆ. ಅದು ಮದುವೆ ಆದಮೇಲೆ ಕಲ್ತಿದ್ದಾರೆ. ಅವ್ರ ಅಮ್ಮ ಅವ್ರನ್ನ ರಾಜನ ಥರ ಬೆಳೆಸ್ಬಿಟ್ಟಿದ್ದಾರೆ. ಬಟ್ ಹಾಗೆ ರಾಜನ ಥರ ನಾವು ನೋಡ್ಕೊಂಡ್ರು ಕೆಲವೊಂದು ಟೈಮಲ್ಲಿ ಗಂಡ ಆದವರು ಹೆಂಡತಿ ಹುಷಾರಿರೋ ಟೈಮಲ್ಲಿ ಹೆಲ್ಪ್ ಮಾಡಲೇಬೇಕಾಗುತ್ತೆ, ಅವ್ರು ಕಲೀಲೇಬೇಕಾಗುತ್ತೆ. ಸೊ ನನ್ನ ಮಗನಿಗೂ ಅಷ್ಟೇ, ನಾನು ಇಂಡಿಪೆಂಡೆಂಟಾಗಿ ಅವ್ನ ಜೀವನನ ಮಾಡ್ಬೇಕು, ಇವತ್ತಿರೋರು ನಾಳೆ ಇರಲ್ಲ. ಸೊ ಹಾಗಾಗಿ ನಾನು ನನ್ನ ಮಗನ್ನ ಇಂಡಿಪೆಂಡೆಂಟಾಗಿ ಜೀವನ ಮಾಡೋದನ್ನ ಹೇಳ್ಕೊಡ್ತೀನಿ. ಸೊ ಜಗಳ ಅಂತಂದರೆ ಅಂಥ ದೊಡ್ಡ ಜಗಳ ಅಂತೆಲ್ಲ ಏನೂ ಇಲ್ಲ, ಜಸ್ಟ್ ಒಂದು ಸ್ಮಾಲ್ ಮಿಸ್ಅಂಡರ್ಸ್ಟ್ಯಾಂಡಿಂಗು ಇಲ್ಲ ಏನು ಏನು ಅನ್ನೋದೇ ನನಗೆ ಕಾರಣ ಗೊತ್ತಿಲ್ಲ. ಈ ವಿಡಿಯೋ ನೋಡಿ ಅವ್ರು ಪ್ರಾಮಿಸ್ ಇವತ್ತೇ ಅವ್ರು ನನ್ನ ಜೊತೆ ಮಾತಾಡ್ತಾರೆ, I am damn sure, ಅದು ನನಗೆ ಗೊತ್ತು.
ಸೊ ನಾನು ಇವತ್ತೇ ಈ ವಿಡಿಯೋನ ನಾನು ಪೋಸ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವತ್ತು ಥರ್ಸ್ಡೇ, ನಾನು ಇವತ್ತೇ ಈ ವಿಡಿಯೋನ ಶೂಟ್ ಮಾಡಿರೋದು. ಆ್ಯಂಡ್ ಇವತ್ತು ಈವ್ನಿಂಗ್ ಅಷ್ಟೇ ನಾನು ಪೋಸ್ಟ್ ಮಾಡೇ ಮಾಡ್ತೀನಿ ಅಂತ ಎನಿ ಕಾಸ್ಟ್. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ಕೂಡ ತುಂಬಾ ಇಂಪಾರ್ಟೆಂಟ್, because new beginner ಯೂಟ್ಯೂಬ್ನ ಯಾರು ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಾರೆ ಎಲ್ಲರಿಗೂ ಸಹ ಸಪೋರ್ಟ್ ಮಾಡಿ. ಆ್ಯಂಡ್ ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಕೊನೆಯವರೆಗೂ ನೋಡಿದ್ರೆ ನಿಮಗೂ ಒಂದು ವಿಡಿಯೋ ಏನು ಅನ್ನೋದು ಒಂದು ವಿಡಿಯೋ ಬಗ್ಗೆ ಗೊತ್ತಾಗೋದು. ಸೊ ಹಾಗೆ ನಾನು ಸಖತ್ತಾಗಿ ಎಂಜಾಯ್ ಮಾಡಿಕೊಂಡು ಪುಷ್ಪ ಟು ಮೂವಿ ಹಾಕ್ಕೊಂಡು ತಿಂತಾಯಿದ್ದೆ. ಸೋಫಾ ಮೇಲೆ ಕುತ್ಕೊಂಡು ತಿನ್ನೋದಕ್ಕಿಂತ ಕೆಳಗಡೆ ಕುತ್ಕೊಂಡು ತಿನ್ನೋದ್ರೇ ನನಗೇನೋ ಒಂಥರ ಕಂಫರ್ಟೇಬಲ್ ಝೋನ್. ಆ್ಯಂಡ್ ಒಬ್ಬಳೇ ಕೆಲವೊಂದು ಟೈಮ್ ನನಗೇನಾದ್ರು ತುಂಬ ಟೆನ್ಷನು ಸ್ಟ್ರೆಸ್ ಎಲ್ಲ ಆದಾಗ ನಂಗೆ ಒಬ್ಬಳೇ ಇರೋಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ನಾನು ತಿನ್ಬೇಕಾದ್ರೆ ಪಾಪ ಸಾಂಗ್ ಸೌಂಡ್ ಏನೋ ಕೇಳಿಕೊಂಡು ನನ್ನ ಮಗ ಮಲಗಿದ್ದವ್ನು ನನ್ನ ಮಗ ಎದ್ದು ಬಂದುಬಿಟ್ಟಿದ್ದಾನೆ ಹನುಮಾನ್ದು ಗದೆ ಹಿಡ್ಕೊಂಡು. ಅವ್ನಿಗೆ ಆ ಥರ ಮ್ಯೂಸಿಕ್ಸು ಈ ಹನುಮಾನ್ ಸಾಂಗ್ಸ್ ಎಲ್ಲ ಬರುತ್ತಲ್ಲ, ಅವ್ನಿಗೆ ತುಂಬ ಅಂದರೆ ತುಂಬಾ ಇಷ್ಟ. ಪಾಪ ಅವ್ನಿಗೆ ನಾನು ಡಿಸ್ಟರ್ಬ್ ಮಾಡಿದ್ನಾ ಅಂತ ಏನಿಲ್ಲ, almost one and half an hour ಆಗಿತ್ತು ಮಲಗಿ ಎದ್ದು. ನಾನು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. Until then take care, bye bye.